Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ರಾಜ್ಯದ ಎಲ್ಲ ಜಿಲ್ಲೆಗಳ ಮತ್ತು ತಾಲೂಕುಗಳ ಸವಿತಾ ಕಲಾವಿದರು ಮತ್ತು ಸವಿತಾ ಸಮಾಜದ ಮುಖಂಡರು ಹಾಗೂ ಸವಿತಾ ಬಂಧುಗಳು, ಕಲಾ ಪೋಷಕರು ಹಾಗೂ ಸವಿತಾ ಕಲಾ ಸಮ್ಮೇಳನ ಕಾರ್ಯಕ್ರಮವು ರಾಜ್ಯ ಮಟ್ಟದಲ್ಲಿ ನಡೆಯುತ್ತಿದೆ. ಈ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟದಿಂದ ಪಾಲ್ಗೊಳ್ಳಲು ಹೊರಡುತ್ತಿರುವ ಸವಿತಾ ಸಮಾಜಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಸುಮಾರು ಎರಡೂವರೆ ಲಕ್ಷ ರುಗಳ ಆರ್ಥಿಕ ನೆರವು ಹಾಗೂ ಬಸ್ ವ್ಯವಸ್ಥೆ ಮಾಡಿದರು. ಅವರ ಅನುಪಸ್ಥಿತಿಯಲ್ಲಿ ರಾಜೀವ್ ಗೌಡರ ಬೆಂಬಲಿಗರಾದ ಆನೂರು ಚಲಪತಿ, ನರೇಂದ್ರ ಹಾಗೂ ಅಪ್ಪು ಹಾಜರಿ ಬೆಲ್ಲೋಟಿ ಆನಂದ್, ಕನ್ನಮಂಗಲ ಮುನೇಗೌಡ, ಗೊರ್ಮೇನಹಳ್ಳಿ ನವೀನ್ ಹಾಗೂ ಅನಿಲ್ ಬಸ್ ವ್ಯವಸ್ಥೆ ಮಾಡಿದರು.
ಶಿಡ್ಲಘಟ್ಟ ತಾಲೂಕು ಸವಿತಾ ಸಮಾಜದ ಕಲಾವಿದರು ಮತ್ತು ಸವಿತಾ ಸಮಾಜದವರು ಶಿಡ್ಲಘ ಬೆಂಗಳೂರು ರಾಜ್ಯ ಮಟ್ಟದಲ್ಲಿ ಕಲಾವಿದರ ಸಮ್ಮೇಳನ ನಡೀತಾ ಇದ್ದು, ಆ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕಿಂದ ಎಲ್ಲ ಹಳ್ಳಿಗಳಿಂದನೂ ಆ, ಒಂದು ಅರವತ್ತು ಎಪ್ಪತ್ತು ಜನಕ್ಕಿಂತ ಹೆಚ್ಚಾಗಿ ಬಂದಿದ್ದಾರೆ. ಆ, ಈ ಬಸ್ಸಿನ ಹೋಗಿ ಬರೋ ವ್ಯವಸ್ಥೆಗೆ ಬಸ್ಸಿನ ವ್ಯವಸ್ಥೆ ಆ, ನಮ್ಮ ಕಾಂಗ್ರೆಸ್ ಮುಖಂಡರು, ಕೆ ಪಿ ಸಿ ಸದಸ್ಯರಾದಂಥ ರಾಜೇಗೌಡರು ವ್ಯವಸ್ಥೆ ಮಾಡಿರ್ತಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಒಂದು ಹೃತ್ಪೂರ್ವಕವಾದ ವಂದನೆಗಳು.
ಹಾಗೆ.
ಅದೇ ಥರನೇ ನಮ್ಮ ಸ- ಸವಿತಾ ಸಮಾಜದ ಕಟ್ಟಡಕ್ಕಾಗಿ ರಾಜೇಗೌಡರ ಕಡೆಯಿಂದ ಈಗಾಗಲೇ ಈಗಲೇ ಎರಡೂವರೆ ಲಕ್ಷವನ್ನು ಕೊಟ್ಟು ಕೊಟ್ಟಿರ್ತಾರೆ.
ಐದು ಲಕ್ಷದಲ್ಲಿ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ, ಇನ್ನ ಎರಡೂವರೆ ಲಕ್ಷ ಕೊಡ್ತಾರೆ ಅಂತ ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ.
ಎರಡೂವರೆ ಲಕ್ಷ ಕೊಟ್ಟಿರ್ತಾರೆ. ಕೊಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ. ಮುಂದೆ ಅವ್ರ ಜೊತೆ ನಮ್ಮ ಸಂಪರ್ಕ ಸ- ಸದಾ ನಮ್ಮ ಜೊತೆ ಸಂಪರ್ಕದಲ್ಲಿ ಇರ್ತಾರೆ ಅಂತ ಹೇಳ್ತಾ, ಇವ್ ನಾಲ್ಕು ಮಾತಾಡ್ತಾ ನಮಗೆ ರಾಜೇಗೌಡರಿಗೆ ನಮ್ಮ ಸಂಘದ ವತಿಯಿಂದ ವಂದನೆಗಳನ್ನು ಅರ್ಪಿಸ್ತಾ ಇರ್ತಾರೆ.